ಇಂಧನ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಇಂದು ಚಿಕ್ಕಮಗಳೂರು ತಾಲೂಕಿನ ಮಲ್ಲಂದೂರು ಗ್ರಾಮದಲ್ಲಿ ಮಿಂಚಿನ ಸಂಚಾರ ನಡೆಸಿದರು. ಮಲ್ಲಂದೂರಿನಲ್ಲಿ ಕೆಪಿಟಿಸಿಎಲ್ ವತಿಯಿಂದ ನಿರ್ಮಿಸಲು ಉದ್ದೇಶಿಸಿರುವ ಸಬ್ಸ್ಟೇಷನ್ ಸ್ಥಳದ ಪರಿಶೀಲನೆ ನಡೆಸಿದರು. ಈ ವೇಳೆ ಶಾಸಕಿ ನಯನ ಮೋಟಮ್ಮ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಾಗೂ ಇಲ್ಲಿ ಬಂದಿರುವ ನಮ್ಮ ಜಿಲ್ಲಾ, ನಮ್ಮ ಕಾಂಗ್ರೆಸ್ ಪಕ್ಷದ ಸಾಕಷ್ಟು ಮುಖಂಡರುಗಳು ಕೂಡ ಬಂದಿದ್ದಾರೆ. ನಿಜವಾಗ್ಲೂ ಇವತ್ತು ಸುಮಾರು ವರ್ಷದ ಏನು ಕೂಗು,
ಬೇರೆ ಪಕ್ಷದವ್ರು ಬಂದ್ರು ಅವ್ರಿಗೆ ಹೇಳ್ಬಿಡಿ ಅಷ್ಟೇ.
ಆದ್ರೆ ನಾನು ಇದು ಪೂರ್ತಿ ಕ್ರೆಡಿಟ್ ಅಂದ್ರೆ ಸರ್ಕಾರದಿಂದ ಆಗಿರೋ ಇದು.
ಈಗ ನೋಡಿ, ನಿಮಗೆ ಗೌರವ ಕೊಟ್ಟುಬಿಟ್ಟು ಬೇರೆ ಪಕ್ಷದವ್ರು ಬಂದ್ಬಿಟ್ಟು ಅವ್ರಿಗೆ ಸಮೇತ ನೀವು ಇದು ಮಾಡ್ಕೋಬೇಕು.
ಇಲ್ಲಿ ಬಂದಿರುವ ಎಲ್ಲ ಬೇರೆ ಪಕ್ಷದ ಎಲ್ಲ ಮುಖಂಡರುಗಳೇ.
ಹಾಗೆ ಹೇಳ್ಬಿಡು.
ಇವತ್ತು ಸುಮಾರು ವರ್ಷದಿಂದ ಏನು ಈ ಭಾಗದ ಒಂದು ಕೂಗಿತ್ತು, ಇಲ್ಲಿ ಒಂದು ಸಬ್ಸ್ಟೇಷನ್ ಆಗಬೇಕಾಗಿತ್ತು. ಯಾಕಂದ್ರೆ ನಾವು ಇಲ್ಲಿ ಚಿಕ್ಕಮಗಳೂರು ಭಾಗದ ಏನು ಪವರ್ ಲೈನ್ಸ್ ಇತ್ತು, ಅದರ ಆಧಾರದ ಮೇಲೆ ನಮ್ಮ ಈ ಭಾಗದ ಆವತಿ ಹೋಬಳಿಯವರು ಅದರ ಆಧಾರದ ಮೇಲೆ ಇಲ್ಲಿ ಎಲೆಕ್ಟ್ರಿಸಿಟಿ ಸಪ್ಲೈ ಆಗ್ತಾ ಇತ್ತು. ತುಂಬ ವರ್ಷಗಳಿಂದ ಈ ಬೇಡಿಕೆ ಇದ್ದಿದ್ದನ್ನ ಇವತ್ತು ಕೊನೆಯ ಫೈನಲಿ ನಾವು ಇದನ್ನ ಈಡೇರಿಸ್ದಂಗೆ ಆಗಿದೆ ಸರ್. ಅದಕ್ಕೆ ನಾವು ಎಷ್ಟು ಕೃತಜ್ಞತೆಗಳನ್ನ ಸಲ್ಲಿಸಿದ್ರೇನು ಸಾಲದಿಲ್ಲ.
ನಿಮಗೆ ತರಿಸ್ಬೇಕಪ್ಪ.
ಯಾಕಂದ್ರೆ ನನಗೆ ನನ್ನ ಕ್ಷೇತ್ರದಲ್ಲಿ ನನಗೆ ಎರಡೇ ಸಬ್ಸ್ಟೇಷನ್ ಇರೋದು ಈಗ ಸದ್ಯದಲ್ಲಿ, ಮೂಡಿಗೆರೆಯಲ್ಲಿ ಮತ್ತೆ ಬಣ್ಕಲ್ ಸಬ್ಸ್ಟೇಷನ್. ಅದು ಬಣ್ಕಲ್ಲು ಆದೂರ್ದು ಇನ್ನೂ ಆಗಬೇಕು, ಈಗ ಮಾಡ್ಕೊಳ್ತಾ ಇದ್ದೀವಿ ಆವತಿ ಭಾಗದಿಂದ. ನನಗೆ ನಿಜವಾಗ್ಲೂ.